ಅಲ್ಲದೆ ಇನ್ನೊಂದು ವಿಶೇಷವೆಂದರೆ ಗರುಡ ಸ್ವಾಮಿಯು ಇಲ್ಲಿ ತನ್ನ ಹೆಗಲಿನ ಎರಡು ಬದಿಗಳಲ್ಲಿ ವಿಷ್ಣು ಹಾಗೆ ಲಕ್ಷ್ಮೀ ದೇವರನ್ನ ಕೂರಿಸಿಕೊಂಡು ನಿಂತಿರುವುದು. ಹಾಗಾಗಿ ಆ್ಯಂಡ್ ವಿಷ್ಣುವಿನ ಆಶೀರ್ವಾದವೂ ಸಹ ಇಲ್ಲಿ ಸುಲಭವಾಗಿ ದೊರೆಯುತ್ತಂತೆ ಪ್ರಬಲವಾಗಿ ಇಲ್ಲಿ ನಂಬಲಾಗಿದೆ. ಹಾಗೆ ಇಲ್ಲಿ ಗರುಡನ ಒಂದು ಎಡಭಾಗದಲ್ಲಿ ಮಹಾಲಕ್ಷ್ಮಿ ಕೂತಿರೋದ್ರಿಂದ, ಮಹಾಲಕ್ಷ್ಮಿ ನೇರವಾಗಿ ಭಕ್ತರನ್ನೇ ನೋಡೋದ್ರಿಂದ ಸೊ ಬಹಳಷ್ಟು ಒಳಿತಾಗುತ್ತೆ. ಇಲ್ಲಿ ಬೇಡಿದೆಲ್ಲವೂ ಕೂಡ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಹಾಗೆ ಬೆಂಗಳೂರಿನಿಂದ ಈ ಒಂದು ಕ್ಷೇತ್ರಕ್ಕೆ ಹೋಗ ಬಯಸುವವರು ರಾಷ್ಟ್ರೀಯ ಹೆದ್ದಾರಿ 4 ಬಳಸಿಕೊಂಡು ಕೋಲಾರ ದಾಟಿ ನಂತರ ಎಡುತಿರುವಿ ಪಡೆದು ಮುಡಿಯನೂರು ಕ್ರಾಸ್ ತಲುಪಿ ಅಲ್ಲಿಂದ ನೀವು ಕೊಲದೇವಿಗೆ ತೆರಳಬಹುದಾಗಿದೆ. ಈ ಒಂದು ದೇವಸ್ಥಾನದಲ್ಲಿ ನನಗೆ ವಿಡಿಯೋವನ್ನು ಹಿಡಿಯೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಆದರೂ ನಾನು ನಿಮಗೋಸ್ಕರ ತುಂಬ ಕಷ್ಟಪಟ್ಟು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆ್ಯಂಡ್ ನೀವು ಎಲ್ಲರೂ ಕೂಡ ಗರುಡನ ದರ್ಶನವನ್ನು ಪಡ್ಕೊಳ್ಳಿ. ಆ್ಯಂಡ್ ಎಂಥ